ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back my channel. So ಏನಪ್ಪ ವೀಡಿಯೋಗಳು ಇಲ್ಲ, ಫೋಟೋ ಬರ್ತಾ ಇದ್ದಾವ ಅಂತ ಅನ್ಕೋತಿರ್ಬೋದು. ಏನೋ ಒಂದು ಮೆಮೊರಿಯಾಗೆಲ್ಲ ಫೋಟೋಸು ಉಳ್ಕೊತಾವು. ನನಗೂ ಯಾಕೋ ಒಂಥರ ಬೇಜಾರು. ಹಾಗಾಗಿ ಹಳೆ ಫೋಟೋಸನ್ನು, ಹಳೆ ಒಂದು ಮೆಮೊರಿಯನ್ನು, ಈ ಟೈಮಲ್ಲಿ ಈ ಥರ ಇದ್ವಲ್ಲ, ಈ ಥರ ಇಲ್ಲಲ್ಲ ಅನ್ನೋ ಥರ ನೆನಪು ಮಾಡ್ಕೊತಾ ಇದ್ದೆ. ಸೊ ಹಾಗೆಯೇ ಅದನ್ನ ಒಂದು ವೀಡಿಯೋ ಮಾಡಿದ್ರಾಯಿತು ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೆ ನೋಡಿರಿ. ಇವೆಲ್ಲ ನಮ್ಮ ತಂಗಿ ಮೈದ್ನ ಅವರ ಮದ್ವೆ ಫೋಟೋಸು.
ಮಾಡ್ರಿ ಮಾಡ್ರಿ.
ಎಲ್ಲ ಮಿಕ್ಸಪ್ ಅಂತ ಹೇಳ್ತಿರ್ಬೋದು ನೋಡ್ರಿ. ಇದು ನಮ್ಮ ನಾದಿನಿ ನೋಡ್ರಿ. ಫಸ್ಟ್ ಪೇಮೆಂಟ್ ಬಂದಾಗ ನಮ್ಮ ಅಕ್ಕ ತಂಗಿಯರಿಗೆಲ್ಲ ಫೋಟೋ ಸಾರಿ, ಎಲ್ಲ ಸೀರೆಗಳು ಕೊಡ್ಸಿದ್ನೆ. ಸೊ ಅವ್ರಿಗೂ ಕೊಡಿಸ್ಬೇಕು ಅನ್ನೋದಿತ್ತು. ಒಂದು ಒಳ್ಳೆ ಟೈಮ್ ಬಂದಾಗ ಕೊಡಿಸಿದ್ದೆ ನೋಡಿರಿ ಫ್ರೆಂಡ್ಸ. ಅದಾದ್ಮ್ಯಾಗ ಮತ್ತು ಪಿಕ್ಚರ್ಗೆ ಹೋಗಿದ್ವಿ. ನಮ್ಮ ಸಿಲ್ವರ್ ಬಟನ್ ಬಂದಿರುವಂಥ ಒಂದು ಸ್ವೀಟ್ ಮೆಮೊರಿ ನೋಡಿರಿ ಫ್ರೆಂಡ್ಸ. ಎಷ್ಟು ಖುಷಿ ಕೊಡ್ತೈತೆ ನೋಡ್ರಿ ಇದೆಲ್ಲನೂ ಕೂಡ. ಹಾಂ, ಮನೆಯೊಳಗಿದ್ದಾಗ ಸಕ್ಸಸ್ ಅನ್ನೋದು ನನಗೆ ಎಲ್ಲನೂ ಕೂಡ ಸಿಕ್ತು ನೋಡಿರಿ ಫ್ರೆಂಡ್ಸ. ಬಟ್ ಕಷ್ಟನೂ ಇತ್ತು, ಹಂಗೆ ಸಕ್ಸಸ್ಸು ಕೂಡ ಇತ್ತು. ಆ ಮನೆಯೊಳಗೆ ಹೋದ್ಮ್ಯಾಗ ಭಾಳ ಜೀವನದೊಳಗೆ ನಮಗೊಂದು ನೆನಪು ಇಟ್ಕೊಳುವಂಥ ಮೆಮೊರೀಸ್ ಎಲ್ಲ ಆಗಿದ್ದವು. ಹಾಗಾಗಿ ಅದನ್ನು ಕೂಡ ನೆನೆಸ್ಕೋತೀನಿ, ನೆನ್ಪು ಮೇಲೆ ಇಟ್ಕೋತೀನಿ. ಯಾವುದು ಕೂಡ ಇವಾಗ ಏರಿ ಹತ್ತಿದ ಏಣಿ ಒದಿಬಾರ್ದು ಅಂತಾರಲ್ಲ, ಆ ಥರ ಮನ್ಸಲ್ಲಿ ಇಟ್ಕೋಬೇಕು. ದೇವ್ರು ಎಲ್ಲಾದರೂ ನಮ್ಗೊಂದು ಒಳ್ಳೇದು ಮಾಡ್ತಾನೆ ನೋಡಿರಿ. ಇದು ನಮ್ಮ ಅಣ್ಣನ ಮಗನ ಜಡಿ ತೆಗಿಯಕ್ಕೆ ಹೋದಾಗ ಸೊ ಇದು ತೆಗ್ಸ್ಕೊಂಡಿರುವಂಥ ಫೋಟೋಸ್ ನೋಡಿರಿ. ಅದಾದ್ಮ್ಯಾಗ ಅವ್ವ ಬಂದಿದ್ಲು ನೋಡ್ರಿ ಚೋಟಿಗೆ ಹಾಕ್ಕೊಂಡು, ಆವಾಗಿಂದು ಫೋಟೋಸ್ ನೋಡ್ರಿ. ಇದು ಊರಿಗೆ ಹೋಗತ್ನ್ಯಾಗ ರೆಡಿಯಾಗಿ ನಿಂತಿದ್ರು. ಮತ್ತು ಅದಾದ್ಮ್ಯಾಗ ಇದು ನೋಡ್ರಿ, ನಮ್ಮ ಮನೆ ಬಾಕಲು ಪೂಜೆ ಅಂದ್ರೆ ಬಾಕಲು ಹಚ್ಚುವಾಗಿಂದ ಇದು ಫೋಟೋಸ್. ರೆಡಿಯಾಗಿದ್ವಿ ಅವಾಗ. ಚೋಟಿನಿ ಇಲ್ಲಿ, ಖುಷಿನ ಸಾರಿ, ಈಕಿನೂ ಇಲ್ಲೇ ಇದ್ರು ನೋಡ್ರಿ ಫ್ರೆಂಡ್ಸ, ಸಿಂಧು. ಕೆಳಗಡೆ ಇಲ್ಲಿ ದಸರಾ ಟೈಮ್ದಾಗ ಮಾಡಿದ್ವಲ್ಲ, ಹಂಗಾಗಿ ಏಳು ಮಕ್ಕಳು ತಾಯಿಗೆ ಉಡಿ ತುಂಬಿದ್ದು ಫೋಟೋಸ್ ನೋಡ್ರಿ ಇದೆಲ್ಲನೂ.
ಸರಿ ಅವನಿ ಬಂದ್ಲು. ಆಯ್ ಈಗ ನೀ ಅದ್ರಾಗ ಜಿಗ್ದಾಡ್ಬೇಡ, ಸುಮ್ ಕುಂದ್ರು.
ಏ ಬಡಿತಾ ನನ್ನ ತೂಗ.
ಇವೆರಡು ಸಣ್ಣ ಕೂಸುಗಳು ತೊಟ್ಟಲ್ದಾಗ ಆಡಕತ್ತಾವ ನೋಡ್ರಿ. ಈಗ ಇದು ದೊಡ್ಡ ಕೂಸಿನ ಒಂದ ಇಲ್ಲಿ ಹಾಕ್ಯಾರ ನೋಡ್ರಿ ಈ ಕಾಟ ಮ್ಯಾಗ.
ಫ್ರೆಂಡ್ಸ್, ಎಲ್ಲ ಸವಿ ಸವಿ ನೆನಪು ಸಾವಿರ ನೆನಪು ಅನ್ನೋ ಥರ ಐತಿದು ವಿಡಿಯೋ. ಹ್ಯಾಪಿ ನ್ಯೂ ಇಯರ್ ದಿನ ನೋಡ್ರಿ, ನಾವು ಫಸ್ಟ್ ಇಯರ್ ಇದು ಅಂತ ಅನ್ಕೋತೀನಿ. ಆವಾಗೆಲ್ಲ ಫ್ರೆಂಡ್ಸು ಸೇರಿ ಫಸ್ಟ್ ಇದಕ್ಕೆ ಹೋಗಿ ಫೋಟೋ ತೆಗ್ಸ್ಕೊಂಬಂದಿದ್ವಿ ನೋಡಿರಿ ಫ್ರೆಂಡ್ಸ. ಇದು ಗಾರ್ಮೆಂಟ್ಸ್ನೊಳಗೆ ಟ್ರೈನಿಂಗ್ ಅಂತ ಹೋಗಿದ್ವಿ ಫ್ರೆಂಡ್ಸ. ಆವಾಗಿಂದ ಫೋಟೋಸ್ ನೋಡಿರಿ. ಎಲ್ಲ ಜೀನ್ಸ್ ಎಲ್ಲ ಥರದ ಡ್ರೆಸ್ಸುಗಳು ಹಾಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಮದುವೆ ಆದ್ಮ್ಯಾಗ ಅದೆಲ್ಲನೂ ಉಲ್ಟಾ ಸಲ್ಟಾ ಲೈಫ್ ಬದಲಾವಣೆ ಭಾಳ ಆಗಿಬಿಡ್ತೆ. ಇಲ್ಲಿ ನೋಡಿರಿ, ಇದು ಕೂಡ ನಮ್ದು 10th friends ನೋಡಿರಿ. ಕೂದಲಂತೂ ಎಷ್ಟು ನೋಡಿರಿ, ರಬ್ಬರ್ ಹಾಕಿ ರಬ್ಬರು ಇಡಿಸ್ತಿದ್ದಿಲ್ಲ ರೀ, ಅಷ್ಟು ದಪ್ಪ ಕೂದಲು ನನಗಂತೂ ನೀವು ನೋಡಿದ್ರೆ ಗೊತ್ತಾಗ್ತಿರ್ಬೋದು. ಮತ್ತು ಎಲ್ಲವಾಗೂ ನೀಟಾಗಿ ಶಿಸ್ತಾಗಿನೇ ಇರೋಕೆ ನಾನು ನೋಡಿರಿ, ನೇಲ್ ಪಾಲಿಸ್ ಆಗಿರ್ಬೋದು, ಬಳೆಗಳು, ವಾಚು, ಹೂವಂತೂ ನಂಗೆ ಬೇಕೇ ಬೇಕಿತ್ತು ರೀ ಫ್ರೆಂಡ್ಸ. ಇವಾಗೆಲ್ಲ ಲೈಫ್ ಆಪೋಸಿಟ್ ಆಗಿಬಿಟ್ಟೈತಿ. ಇನ್ಯಾಗ ನೋಡಿದ್ದು ರತ್ನ ನಾನು ಸರಣ್ ಮಗಂದು ಓಮಂದು ಹೆಸರಿಟ್ಟು ಬರೋವಾಗಿಂದು. ಅದಾದ್ಮ್ಯಾಗಿಂದು ಅಕ್ಕಲ್ಕೋಟಕ್ಕೆ ಹೋಗಿದ್ವಿ. ನಮ್ಮ ನಾದಿನಿ ಮಗ ಊರಿಗೆ ಹೋಗಿ ಬಂದಿದ್ದರು, ಅವಾಗ ಆಯರಿ ಮಾಡಿದ್ದು. ಇನ್ನು ಹೆಂಗೆ ನೋಡಿದ್ರಲ್ಲ, ಪಿಲ್ಲುಂದೇನೋ ಶಾಲೆ ಫಂಕ್ಷನ್ ಇತ್ತು, ಅವಾಗ ಹೋಗಿದ್ದು. ಇದು ಹೋದ ವರ್ಷ ಶಿವರಾತ್ರಿ ನೋಡ್ರಿ ಇದು ಫೋಟೋ. ಹಾಗೆ ಬರುವಾಗ ನಮ್ಮ ಅತ್ತೆಯರಿಗೆ ಭೇಟಿಯಾಗಿ ಬಂದಿದ್ವಿ. ಅವು ಫೋಟೋಸನ್ನು ನೋಡ್ರಿ, ಎಲ್ಲ ಅಷ್ಟು ಆಲ್ರೌಂಡ್ ಇದ್ದಾವೆ ಫೋಟೋ ಇದ್ರೊಳಗೆ. ಇದು ನಮ್ಮ ಓನರ್ ಎಂಟರ್ದು ಆ್ಯನಿವರ್ಸರಿ ಇಲ್ಲ, ಬರ್ತಡೇದ್ರಿ ನೋಡ್ರಿ, ಅಂಕಲ್ದು ಬರ್ತಡೇದು. ಇದು ಫಸ್ಟ್ ಬಿಸಿಗೆ ಹೋದಂಥ ಟೈಮ್ದಾಗ ತೆಗೆಸ್ಕೊಂಡಿರುವಂಥ.
गव्हाचं पण येतंय, त्याला काय होत नाही.
काय येणार गेलेत की
ते हलक्या हाताने सगळं होतंय
ज्याला येते त्यांनी बसावं.
हा.
थांब, मैदा जर पीठ टाका म्हणता
ಬೇಡ ಬೇಡ ಬರ್ತಾವ.
ಬೇಡವಲ್ಲ.
एक कर ग, येते कर.
जरा मीठ ते मुरू दे आता, छान येते तर.
जाड.
जाड स्वाती, जाड सोड.
आहे का बाई?
एक साइड सोड, एक साइड, एकच साइड सोड.
हलक्या हाताने कर. हलक्या हाताने.
हळूहळू करावं लागते लई.
तिकडे खालचं इकडे खालचं झालं तर वाट नाही.
एक एक हाताने
हे चला.
इबते हा.
ए, ही बत्ती पाहिजे.
हे त्याला नाही त्यांना यायला लागले त्याच पिठाचं.
प्रत्येकाच्या घरात आहे बघा, यायला पाहिजे.
त्यांना कधी उगी बसले बसा.
त्यांनाच बसा म्हणली होती मी, शेवाय त्यांनी येते म्हणले होते मला. आणि तुम्हाला कोणाला एक हे गवत तुमचं.
<laughs> ಇದು ನೋಡ್ರಿ ಫ್ರೆಂಡ್ಸ, ನಮ್ಮ ಓನರ್ ಅಂಟಿ ಮನ್ಯಾಗಿಂದ ನೋಡ್ರಿ. ಲಕ್ಷ್ಮೀ ಅತ್ತಿ, ಓನರ್ ಅಂಟಿಯವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಇದ್ದಾರೆ. ಓನರ್ ಅಂಟಿಯವರ ಮಗಂದು, ಸಾರಿ ಮಗುದು ನನಗೆ ಒಟ್ಟು ಕನ್ಫ್ಯೂಸ್ ಆಗೈತೆ ರೀ ಫ್ರೆಂಡ್ಸ. ಒಟ್ಟು ಅವರು ಮನೆ ಮದ್ವೆ ಫಂಕ್ಷನ್ದೊಳಗೆ ಒಳಕಲ್ ಪೂಜೆ, ಬಳೆ ಉಟ್ಕೊಳೋದು ಮಾಡುವಂಥ ಫಂಕ್ಷನ್ದು ವಿಡಿಯೋ. ಸೊ ಇದು ಎಲ್ಲೇ ಒಂದು ಫಂಕ್ಷನ್ಗೆ ಹೊಂಟಿದ್ವಿ, ಆವಾಗ ರೆಡಿಯಾಗಿರುವಂಥ ಫೋಟೋ ನೋಡ್ರಿ. ಅದಾದ್ಮ್ಯಾಗ ಮತ್ತೆ ಮಕ್ಕಳಿಗೆ ನಮ್ಮ ನಂದಿನಿ ಸಿಸ್ಟರ್ ಅವರು ಡ್ರೆಸ್ ಕೊಡ್ಸಿದ್ರಲ್ಲ, ಆ ಫೋಟೋಸ್ ನೋಡ್ರಿ. ಅದಾದ್ಮ್ಯಾಗ ನಮ್ಮ ಬಿಜಾಪುರದೊಳಗೆ ಮನೆ ಓಪ್ನಿಂಗಿಗೆ ಹೋಗಿದ್ವಿ. ಆವಾಗ ಅಪ್ಪ, ನಾನು, ತಂಗಿ, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ನೋಡ್ರಿ ಅಷ್ಟರು ನಿಂತು ಫೋಟೋ ತೆಗೆಸ್ಕೊಂಡಿದ್ದು. ನಮಗೂ ಕೂಡ ಸನ್ಮಾನ ಮಾಡಿದರು ಯೂಟ್ಯೂಬರ್ ಅಂತೇಳಿ. ಯಜಮಾನ್ರ ಜೊತೆಗೆ ಸನ್ಮಾನ ಮಾಡ್ಕೊಂಡಿದ್ದು ಖುಷಿ ಆಯಿತು. ನಾವು ಬಟ್ಟೆ ಯಾರಿ ಮಾಡಿದ್ವಿ, 1000 ರೂಪಾಯಿ ಕೊಟ್ವಿ ಮತ್ತು ಮಕ್ಳಿಗೆ ಇಬ್ರಿಗೆ ಅಂತೇಳಿ. ನಮ್ಮ ದೊಡ್ಡಮ್ಮರು ನೋಡ್ರಿ, ಇವರು ದೊಡ್ಡಮ್ಮರ ಅಣ್ಣಾರು, ನಮ್ಮ ಸೋದರ ಮಾವ ಆಗ್ಬೇಕು ನೋಡ್ರಿ. ಅದಾದ್ಮ್ಯಾಗ ನಮ್ಮ ಕ್ಯೂಟ್ ಮಮ್ಮಿ ನೋಡ್ರಿ, ನಾನು ಮತ್ತು ಮಮ್ಮಿ ಫೋಟೋ ತಗೊಂಡ್ವಿ. ನಾ ಮತ್ತು ಯಜಮಾನ್ರು ನೋಡ್ರಿ. ಓಮು ನೋಡ್ರಿ ಎಷ್ಟು ಕ್ಯೂಟಾಗಿದ್ದಾನೆ ಗುಡ್ಡಪ್ಪ. ಇದು ನಮ್ಮ ಅಕ್ಕರ ಫ್ಯಾಮಿಲಿ ಅಂತ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ್. ನಮ್ಮ ಫ್ಯಾಮಿಲಿನೂ ಹೌದು, ಬಟ್ ಅಕ್ಕರ ಫ್ಯಾಮಿಲಿ ಅಂದ್ರೆ ಒಂಥರ ಖುಷಿ ಅನ್ಸುತ್ತೆ. ಇದೆಲ್ಲ ಫೋಟೋ ತೊಗೊಂಡ್ವಿ ಮಾಮ ನಾವು ಎಲ್ಲನೂ. ಮತ್ತು ಇದು ಮದುವೆಗೆ ಎಲ್ಲೋ ಇದಕ್ಕೆ ಹೊಂಟಿದ್ರು ಫ್ರೆಂಡ್ಸ್, ರಾಧಿಕಾ ಅವರ ಮನೆ ಓಪನಿಂಗ್ಗೆ ಹೊಂಟಿದ್ದೆ, ನಮ್ಮ ಮನೆ ಕೆಳಗಡೆ ಇದ್ರಲ್ಲ ಅವಾಗಿಂದು. ಇದು ನಮ್ಮ ಅತ್ತೆಯವರು ಎಲ್ಲರೂ ಬಂದಾಗ ಫೋಟೋ. ಅದಾದ್ಮ್ಯಾಗ ಇದು ನೋಡ್ರಿ, ನಮ್ಮ ಮನೆ ನೋಡಕ್ಕೆ ಬಂದಿದ್ರು ಅವ್ವ ಅದೆಲ್ಲ ಬೇಸಿಗೆ ಟೈಮ್ದಾಗ ಇದ್ರು ನೋಡ್ರಿ, ತಂಗಿನೂ ಬಂದಿದ್ಲು. ಆವಾಗಿನ ಫೋಟೋ ನೋಡ್ರಿ, ಫಸ್ಟ್ ಟೈಮ್ ಟೆರೆಸ್ ಮ್ಯಾಗ ಹೋಗಿ ತೊಗೊಂಡಿದ್ವಿ. ಅದಾದ್ಮ್ಯಾಗ ಮತ್ತೆ ನಾವು ಹೋಗೇ ಇಲ್ಲ, ಹಂಗೆ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ.
ಏ ನಿಂದೇನು ಸೋಗು ಅಲ್ಲ, ಅಣ್ಣ ಹೆಂಗ್ ತಿನ್ನಕತ್ತೇನ್, ತಿನ್ನಕ್ ಬರ್ತಿಲ್ಲ. ಏ ಕೆಡವಿ ಮಾತಾ ತಗೋಬರ್ಬಿ, ನೀನು ಕೊಡಿ.
ಬಂದೆ ಬೇ, ಒಂದು ಶಾರ್ಟ್ ವಿಡಿಯೋ ಮಾಡ್ಕೊಂಡಂತೀನಿ.
ಆ ಗ್ಲಾಸ್ ತಗೊಂಡ್ ಬೂತಂಬ ಹೋಗ.
ಸೊ ಅವ್ವ ತಂಗಿ ಎಲ್ಲರೂ ಬಂದಾಗ ಮತ್ತು ಸೃಷ್ಟಿನ ಇದ್ರು ನೋಡ್ರಿ ಬೇಸಿಗೆ ಟೈಮ. ಅವಾಗೆಲ್ಲರೂ ನಿನ್ನ ಹೊರಗಡೆ ಕುಂತು ಚೂಡ ತಿಂತಾ ಇದ್ವಿ, ಮಸ್ತ್ ಚೂಡ ಮಾಡಿದ್ದೆ. ಹೊರಗಡೆ ಸಾಯಂಕಾಲ ಈ ಥರ ಎಲ್ಲ ಭಾಳ ಮಸ್ತ್ ಅನಿಸ್ತೈತೆ ರೀ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಬಯಲು ಜಾಗ ಇತ್ತು ನೋಡ್ರಿ, ಆದ್ರೆ ಮಳೆ ಬಂದ್ರಂತ್ರೂ ಯಪ್ಪ ಬೇಡ ಬೇಡಪ್ಪ, ಯಾವಾಗ ಒಂದು ಕಿತ್ಕೊಂಡು ಹೋಗ್ಲಿ, ನಮ್ಮ ಮನೆ ಯಾವಾಗ ಆಗುತ್ತೆ ನಂಗೆ ಅನಿಸ್ತಿತ್ತು. ಅದು ಕೂಡ ಮೆಮೊರಿಯಾಗಿ ಉಳ್ಕೋತ ನೋಡ್ರಿ. ಟಿಂಗರಿ ಟಿಂಗ ಟಿಂಗಾಲೆ ಶ್ರೀ ಶ್ರೀ ಪುಟ್ಟ ಗುಂಡ ಶ್ರೀ ಓಮಾಗ ಎಷ್ಟು ಖುಷಿ ಆಗೈತೆ ನೋಡು. ನಿದ್ದೆ ಬಂದೈತೆಲ್ಲ ಜೋಪಲ್ಲೇ ಬಾರಕೆಲ್ಲ ತರಿ ಪನ್ खेळायला लागले.
ಆಯ್ತಲ್ಲಿ ಏ ಜಲ್ದಿ ಹೋಗ್ಬರ್ರಿ. ಹೋಗ್ರಿ ಅಂದ್ರೆ ಹೋಗಲ್ರಿ ನೋಡ.
ನೋಡ್ರಿ ಮಕ್ಳು ಹಳೆ ಮನ್ಯಾಗ ಯಾವ ಥರ ಎಂಜಾಯ್ ಮಾಡ್ತಿದ್ರು. ಎಲ್ಲರೂ ಸೇರಿ ಹೊರಗಡೆ ಹೊರಟಿದ್ವಿ. ಆವಾಗ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸ್ ನೋಡ್ರಿ ಕುತ್ಕೊಂಡು ಫೋಟೋ ತಗೊಂಡ್ವಿ. ಆ ಮನೆಯಿಂದ ಈ ಮನೆಗೆ ಬಂದ್ವಿ. ನಮ್ಮ ಓಂ ಬೈಕೊಂಡೈತೆ ನೋಡ್ರಿ ಬೂಸ. ನಲ್ಲೇ ಕೂತೀನಿ ದೇವ್ರ ಮುಂದೆ ನಮಸ್ಕಾರ ಮಾಡಿ ಅವನು ತಳಗ ಹಾಕಿದ್ದೀನಿ ರೀ ಅಲ್ಲೇ ಸಾಷ್ಟಾಂಗ ಹಾಕ್ದಂಗೆ ಮುಕ್ಕೋತ್ರಿ ಅದು. ಇನ್ನೇಗ ರಿಕ್ಷಾದಾಗ ಬಂದಿವಲ್ಲ ಗಾಳಿಗೆ ಮುಕ್ಕೋತ್ರಿ ಬಂಗಾರ. ಹಿಂಗಾಗಿ ನಾ ಇಲ್ಲೇ ಕೂತೀನಿ ನೋಡ್ರಿ. ಅವರೇ ಹೋಗಿ ರೌಂಡ್ ಮಾಡ್ಕೊಂಬಾ ಅಂತ ಹೇಳಿ ಅಲ್ಲಿ ಕರೆಕತ್ತ ನೋಡುವ ಬಾ ಅಂತ. ಫ್ರೆಂಡ್ಸ್ ಇದು ನೋಡ್ರಿ ನಮ್ಮ ಓಮ್ ಮತ್ತು ಶ್ರೀಗುಂಡ ಇಲ್ಲಿ ಸಿದ್ದೇಶ್ವರ ಗುಡಿಯಾಗ್ರಿ. ಇದು ಬರುವಾಗ ಸಾಯಂಕಾಲ ಆಗಿತ್ತು ನೋಡ್ರಿ. ಆವಾಗ ಸ್ನೇಹ ಮತ್ತು ಪಿಲ್ಲು ನೋಡ್ರಿ ಎಷ್ಟು ಕ್ಯೂಟಾಗಿ ಉಮ್ಮ ಕೊಡ್ತಿದಾರ ಒಮ್ಮಗ. ಸೊ ಇವಾಗ ನೋಡ್ರಿ ನಾವು ಮೂರು ಜನ ಅಕ್ಕ ತಂಗಿಯರು ಎಲ್ಲ ನನ್ವೇ ಟಾಪ್ಗಳು ಒಂದೇ ನಮೂನೆ ತೊಗೊಂಬಿಟ್ಟಿನಿ. ಅವ್ವ ಇದ್ದಾಳೆ ನೋಡ್ರಿ, ಅವ್ವರು ಊರಿಗೆ ಹೊಂಟಿದ್ರು. ಆವಾಗಿಂದ ನೋಡ್ರಿ ಇದು ಕುಂಕುಮ ಹಚ್ಚಿ ಜಂಪರ್ ಬೀಸ್ಕೊಡಂಗಿಂದು. ಪಿಲ್ಲೊಂದು ಫಸ್ಟ್ ಡೇ ನೋಡ್ರಿ ಸ್ಕೂಲ್ದು ಇದು ಜರ್ನಿ ಒಳಗೆ ಆವಾಗಿನ ಫೋಟೋ. ಪಿಲ್ಲೊಂದು ಬರ್ತಡೇ ಫೋಟೋ ನೋಡ್ರಿ. ನಾನು ಮಕ್ಕಳಿಗೆ ತಿನ್ನಿಸ್ತಾ ಇರೋದು ಕೇಕ್.
ಇದು ಮತ್ತು ದೇವ್ರಿಗೆ ಬಂದಿದ್ದು ನೋಡ್ರಿ ಬರ್ತಡೇ ದಿನ. ಪೂಜೆ ಅಂದ್ರೆ ಸಂಕಲ್ಪ ಮಾಡ್ಕೊಂಡು ಬಿಟ್ಟಿದ್ದು. ಫಸ್ಟ್ ಯೂನಿಫಾರ್ಮ್ ಹಾಕ್ಕೊಂಡಿರುವಾಗಿಂದು ಫೋಟೋ ನೋಡ್ರಿ ನಮ್ಮ ಪಿಲ್ಲುಂದು. ಅದಾದ್ಮೇಲೆ ಒನ್ನರ್ ಎಂಟೇರ್ ನಾವು ಇಲ್ಲಿಗೆ ಬಂದಾಗ ತಗೊಂಡಿರೋಂಥ ಫೋಟೋ ಮಲ್ಲಿಕಾರ್ಜುನ ಗುಡಿ ಅಂದ್ರಿ. ಫಂಕ್ಷನ್ಗೆ ಹೋಗಿದ್ದು ಒಂದು ನಮ್ಮ ಖಾನ್ದಾನಿ ಒಳಗಿಂದು ಫೋಟೋಸ್ ನೋಡ್ರಿ. ಇದು ನೋಡ್ರಿ, ಏನೋ ಇತ್ತು ದೇವಸ್ಥಾನಕ್ಕೆ ಹೋದಾಗಿಂದು ಸಾಬುದಾನಿ ತಿಂದಿದ್ವಿ. ಇದು ನಮ್ಮ ಮನೆ ಇದ್ರ ನೋಡ್ರಿ, ಬಾಕುಲ್ ಬುತ್ತಿ ಅಂತಾರಲ್ಲ, ಬುತ್ತಿ ರೊಟ್ಟಿ ಅವಾಗಿಂದ್ರಿ. ಇನ್ನೂ ಇಟ್ಟು ನನಗೆಲ್ಲ ಖುಷಿ ಕೊಡ್ತೀವಿ ಎಲ್ಲಾನು. ನಮ್ಮ ಜಯಮತ್ತಿ ನಮ್ಮ ಒಬ್ರಿಗೊಬ್ರು ಬಿಗುರು ಕೊಡೋದು ತೊಗೊಳೋದು ಮಾಡಾಕತ್ತಿದ್ದು ಫೋಟೋ ನೋಡ್ರಿ. ಇದು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಎಲ್ರಿಗೆ ಜನರಿಗೆ ಹೇಳಕ್ಕೆ ಹೋಗಾಗಿಂದು ಫೋಟೋ ಅವ್ವ ತೆಗ್ದಿದ್ದು. ಇದು ನಾಳೆ ಅಂತ ಓಪ್ನಿಂಗ್ ಇತ್ತು, ಇವತ್ತಂತ ತೆಗ್ದಿದ್ದು.
ನೋಡ್ರಿ ಹೆಣ್ಮಗಳು ಸಾರು ಮಾಡಾಕ ಹುಂಚಿ ಹಣ್ಣಿನ ಕುತ್ತಿಗೆ ಹಿಚ್ಕಿ ಹಿಚ್ಕಿ ಮಾಡಾಕತ್ತಾಳ ನೋಡು.
ಅದು ಕರಿ ಕರ್ರಗೆ ಇರ್ತೈತಿ ಹುಣ್ಸೆಹಣ್ಣು.
ಇಲ್ಲ ಸೂಪರ್ ಕಾಣಕತ್ತೀನಿ.
ಹ್ಞೂ ಹ್ಞೂ ಸೂಪರ್.
ಸಕ್ಕ ಸಕ್ಕ ಸೌಟು, ತತ್ತಿ ಬೋಟು, ರಗಬಳಿ ಹಣ್ಣು, ರಾಯಚೂರು ಕಬ್ಬು, ಮುಂಬೈ ಬಾಜಾರದಾಗ ನಮ್ಮ ಹನುಮಂತನ ಪಾಸ್.
ಹ್ಞೂ ನಿಮ್ಮದು
ಹಿಂಗೆ ಹೆಸರು ಹೇಳ್ಬೇಕ್ರಿ ಅಕ್ಕಾರ. ಅಚ್ಚ ಕಿಚ್ಚ ಕೋಳಿ, ಕಾಲ ಪಂಚ ಈರುಳ್ಳಿ, ಒಳ್ಳೆ ಕಿಳಿಲಿಲ್ಲ, ಮಾರಿ ತೊಳಿಲಿಲ್ಲ, ನಮ್ಮ ಕರಿಯನ ಮುನ್ನೆಲಿ ನನಗೆ ತಿಳಿಲಿಲ್ಲ ರೀ.
ಕುಡಿಯಾಕ ಕರ್ಯಾರ.
ಏನು ಮಾಡೋದ್ರಿ, ಹಿಂಗೆಲ್ಲ ಅದಾವ್ರಿ.
ಹ್ಞೂ ಲಕ್ಷ್ಮ. ಹ್ಞೂ
ಕೆರೆಯ ದಂಡೆ ಮೇಲೆ ಹಣ್ಣು ಹಂಪಲ ಇರೋದು ಭಾಳ ವೆರೈಟಿ. ಹನುಮಗೌಡ್ರ ಹೆಸರು ಹೇಳ್ತೀನಿ, ಬಂದ್ ಮಾಡ್ರಿ ಗಲಾಟೆ.
ಹ್ಞೂ
ಕಾಜಿನ ಕಪ್ಪು ಮೋಜಿನ ಬಸಿ, ಚಾಜಂತ್ರಾಗಿ ಚಹಾ ಕುಡಿತಾರೆ.
ಹ್ಞೂ
ನಮ್ಮ ಹನುಮಗೌಡ್ರದ ಹೆಸ್ರು ಆಗ್ಲಲ್ಲ ಏನು ಹೇಳಿದ್ರಿ, ನಮಗೂ ಒಂಥರ ನಾಚಿಕೆ ಬರ್ತೈತಿ. ಹಿಂಗೆ ಹೇಳ್ತೀವಿ ನಾವು, ನೀವು ಕೇಳ್ರಿ.
ಹಾಂ ಹೇಳ್ರಿ.
ಎಲ್ಲ ಮರ್ತು ಬಿಟ್ಟಿವ್ರಿ. ಅವಾಗ ಹತ್ತಿ ಹೊಲಕ್ಕೆ ಹೋದಾಗ ನಾನು 50 ಆದವು 100 ಆದವು ಅಂತೇಳಿ ಒಗಟ ಹೇಳಿ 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 ಎರಡು ಉಡಿ ಹತ್ತಿ ಬಿಡಿಸ್ತಿದ್ದೀವಿ ರೀ.
ಹ್ಞೂ ಹ್ಞೂ
ಈಗೆಲ್ಲ ಸಂಸಾರ ಗೊಂಜಾಟದಾಗ ಬಿದ್ದು ಮರ್ತು ಹತ್ತಿ ಕಾಳಾಗಿ ಹೋಗ್ಬಿಟ್ಟಾವ್ರಿ. ಈಗ ಏನೂ ನೆನಪಿರಂಗಿಲ್ಲ. ನಾ ಇಷ್ಟ ಹೇಳೀನಿ ರೀ. ಈಗ ಮತ್ತೆ ನೆನಪಾದಾಗ ಒಂದು ಸ್ವಲ್ಪ ಹೇಳ್ತೀನಿ.
ಹ್ಞೂ ಹ್ಞೂ
ಎಲ್ಲರಿಗೆ ನನ್ನ ಕಡೆಯಲ್ಲಿಂದ, ನಮ್ಮ ತಂಗಿ ಗುಂಡಮ್ಮನ ಕಡೆಯಲ್ಲಿಂದ ಇಷ್ಟೊತ್ತನ ಹೇಳಿದ ಗುಂಡಮ್ಮನ ಒಗಟಿ ನಮಸ್ಕಾರ ರೀ.
ಮಾತಿದ್ರ ತೊಗೊಂಬಿಟ್ಟೆವ ನಾನು. ಧನ್ಯವಾದಗಳು. ಸೂಪರ್ ಅಕ್ಕರ್.
ಇದ್ರಾಗ ಈಗ ಇನ್ನೊಂದು ಹೇಳ್ರಿ ಅಕ್ಕೋರ್, ನೀವು
ನಮಗೆ ನೆನಪಿಲ್ಲ ಬಿಡ್ರಿ ಅವು.
ಬಂದು ಹೇಳ್ರಿ. ಇವರು ನನಗೆ ತಂಗಿ ಆಗ್ಬೇಕ್ರಿ. ಇಲ್ಲಿ ಅದಾರಿ ಒಬ್ಬರು ಸುಭದ್ರ ಅಕ್ಕರು, ಇಲ್ಲಿ ಮಕ್ಕೊಂಡಾರ ನೋಡ್ರಿ. ನಾವು ಇಲ್ಲದ ನೋಡ್ರಿ ನಗಿ ಅಕ್ಕ, ನಮ್ಮ ದೇವಪ್ಪ ಅವನ ಹೆಸ್ರು ಹೇಳವ ಒಗಟ ಇಟ್ಟು ಅಂತ ಹೇಳಾಕತ್ತೀನಿ ರೀ. ಒಟ್ಟ ಹೇಳವಳ್ಳು.
ಅದು ಹೋಗ್ಬಿಟ್ಟು ಹೇಳಿದ್ ಕರ.
ಹೇಳ ಯಾಕೆ ಒಂದರ ಒಗಟನ ಒಗಟು ಬರೋಲ್ಲ.
ನನಗೆ ಒಗಟನ ಬರಲ್ಲ.
ಮಾವನ ಹೆಸ್ರು ಹೇಳು.
ಯಾಕಾಗಿ ಮಾವನ ಹೆಸರು ಕೇಳಿಲ್ಲ ನೀ?
ಇಲ್ಲ ನೀನು ಹೇಳು ಹೇಳು ಹೇಳು, ಏನಾರ ಹೇಳು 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 ಹೇಳು.
ದೇವರಾಜ್ ಅಂತಾರೆ ಹೇಳ ಯವ್ವ. ನೋಡಕ್ಕೆ ಹೆಂಗಂತ ಮಾತ್ಗೆ ಅಂದ್ರೆ ಏನು ಗಂಟು ಬಿಡ್ತೀನಿ.
ನೀನು ಬಾಯಲ್ಲಿ ನನಗೆ ಕೇಳಿದ್ರೆ ನನ್ನ ಜನ್ಮ ಸಾರ್ಥಕ ಆಗುತ್ತೆ. ಹೇಳು ನೀನು.
ದೇವರಾಜ್.
ದೇವರಾಜ್ ದೇವ.
ದೇವ್ರ.
ಗೋಡೆ ಚೆನ್ನಾಗಿ ಹೇಳಾರಿ ಗೋಡೆ.
ಹೇಳ ಚಂದಾಗ ಹೇಳು.
ದೇವ್ ಅವ್ರ ಹೆಸರು ಹೇಳು.
ಯವ್ವ ನೋಡ್ರಿ, ಏನೋ ಅಂತಾರಲ್ಲ, ಬೆಕ್ಕಿಲ್ಲದ ಮನ್ಯಾಗ ಇಲಿ ಲಗಟ್ ಹೊಡಿತಂತ. ಮೊನ್ನೆ ಮಗಳ ಲಗ್ನದ್ದು ತಯಾರಿ ನಡ್ದೈತ್ರಿ. ನಿನ್ನೆ ಲಗ್ನ ಮಾಡಿ ಬಂದು ಏಯಪ್ಪ ಸುಸ್ತಾಗಿತ್ತು ರೀ. ಇವತ್ತು ಮಗಳು ಗಂಡನ ಮನೆಗೆ ಹೋದ ಟೆನ್ಷನ್ದಾಗ ಚಾ ಮಾಡಿಲ್ರಿ ನಮ್ಮ ತಂಗಿ. ದಿನ ಬಾರೇ ಚಾ ಮಾಡ್ತೀನಿ, ಬಾರೇ ಚಾ ಮಾಡ್ತೀನಿ ಅಂತ ಕರೆದು ಚಾ ಕೊಡೋಕೆ ಇವತ್ತು ಚಾ ಮಾಡಿಲ್ರಿ. ಮಗಳು ಆ ಟೆನ್ಷನ್ದಾಗ ಇಷ್ಟೊತ್ತನ ಕುಂತು ಕುಂತು ಈಗ ಮತ್ತೇನು ರೀ, ಹತ್ತಿದೊಟ್ಟು ಹಸು ಅಂಕರ್ ಇರ್ತೈತ್ರಿ. ಆ ಹೊಟ್ಟಿಗೆ ಬಂದಿದ್ದ ಬಗ್ಸಿ ನೀರು ಕುಡಿಯಾಕ, ತುತ್ತು ಅನ್ನ ತಿನ್ನಕಂತ ಅದೆಲ್ಲ ಮಾಡೀವ್ರೆ. ಮಾಡಿ ಈಗ ಬೆಕ್ಕಿಲ್ರಿ ಮನ್ಯಾಗ. ಈಗ ನಾಲ್ಕೇ ಮಂದಿ ರೀ ನಾವು. ಆಕಿ ಅಂಕರ್ ಮಗಳ್ರೆ, ನಾವು ಮೂವರು ಅಕ್ಕ ತಂಗಿಯರ್ ಅಕ್ಕೀವಿ. ಈಕೊಬ್ಬೇಕ್ ನೋಡ್ರಿ ನಮ್ಮ ತಂಗಿ, ತೋರ್ಸಿದ್ನಲ್ಲ ಇನ್ನ ಈಗ ನಮ್ಮ ಅಕ್ಕನ ದೇವಪ್ಪನ ಹೆಂಡ್ತಿನ.
ದೇವ್ರ ಗೊತ್ತ.
ಈಕೆ ನೋಡ್ರಿ ನಮ್ಮ ದೇವರಾಜನ ಹೆಂಡ್ತಿ. ದೇವರಾಜ ಅಂದ್ರೆ ನೋಡಿರಲ್ರಿ, ಸಿನಿಮಾ ನಟಿ. ನಮ್ಮ ದೇವಪ್ಪ ಅವನ ಹೆಂಡ್ತಿ ಈಕಿ. ಇನ್ನೊಂದು ಹೇಳ್ರಿ ಕರೆಕ್ಟ.
ಅಂತ ಶಾಣೆ ಅಲ್ಲ ಅಂತ ಹುಚ್ಚಲ್ರಿ.
ಹಾಂ, ಹೇಳ್ರಿ ಎಲ್ಲರೂ. ಲೈಕ್. ಏನು ಊಟ ಮಾಡತ್ತೀರಿ? ಯಾರ್ದಾರ ಲಗ್ನ ಐತ್ರಿ?
ಪುರಾಣಕ್ ಬಂದೀವಿ.
ಹಾಂ, ಹೇಳ್ರಿ.
ಶರಣ ಬಸವೇಶ್ವರ ಪುರಾಣಕ್ ಬಂದೀವ್ರಿ.
ಕಲಬುರಗಿ ಶರಣ ಬಸವೇಶ್ವರ ಪುರಾಣ ಐತ್ರಿ. ಹಾಂ, ಎಲ್ಲಾರು ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಅಂತ ಹೇಳ್ರಿ.
ಎಲ್ಲಾರು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಯೂಟ್ಯೂಬ್ ಐತವಿ ನಮ್ದು.
ಅವ್ವ ವಿಡಿಯೋ ಕ್ಲಿಪ್ಪಿಂಗ್ಸ ಕಳ್ಸಿದಾಳೆ ನೋಡ್ರಿ ಫ್ರೆಂಡ್ಸ. ನನ್ಗೆ ಊರು ನೆನಪಿಲ್ಲ ಸದ್ಯಕ್ಕೆ, ಬಟ್ ಈ ವಿಡಿಯೋ ನೋಡೋರು, ಈ ವಿಡಿಯೋದಾಗ ಇದ್ದವರು ವಿಡಿಯೋ ನೋಡತ್ತಿರ ನನಗೆ ಕಮೆಂಟ್ ಮಾಡಿರಿ ಯಾವ ಊರು ಏನಂತಂತೇಳಿ. ಎಲ್ಲರೂ ಖುಷಿ ಖುಷಿಯಾಗಿ ಮಾತಾಡಿದಾರೆ. ಏನಪ್ಪ ಅಂದ್ರೆ ಹಿಂದೆ ಸಾಂಗ್ ಇತ್ತು ರೀ, ನನ್ಗೆ ಕಾಪಿರೈಟ್ ಬೀಳ್ತದೆ ಅಂತೇಳಿ ಮತ್ತೆ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡಬೇಕಾಯಿತು. ಎಲ್ಲರಿಗೂ thank you so much, love you.
ನಿಂತಾರೆ ಅವ್ರು, ಬರ್ತೀನಿ. ಏ, ನನ್ ಮಾಡ ಹಿಂಗಿರ್ಪ. ನನ್ನ ತಗೋ ಸ್ವಲ್ಪ. ನೋಡ್ರಿ, ನಾವಿದು ಒಳಗೆ ನವಲಳ್ಳಿ ಬಂದೀನ್ರಿ. ನವಲಳ್ಳಿಯಾಗ ಕಲಬುರಗಿ ಶರಣ ಬಸಪ್ಪನ ಪುರಾಣ ನಡ್ದೈತಿ. ಏ, ಅಷ್ಟೇ ಇಡ್ಲಿಪ್ಪ. ಆಕಿ ಹೇಳ್ತಾ ನೀನ್ ಅಷ್ಟೇ ಇಡಿ. ಕಲಬುರಗಿ ಶರಣ ಬಸಪ್ಪನ ಪುರಾಣ ನಡ್ದೈತ್ರಿ. ಒಂದು ತಿಂಗಳು ಇರ್ತಂತ್ರಿ. ಒಂದ್ ತಿಂಗಳು ದಾಸೋಹ ಇರ್ತೈತಂತ್ರಿ. ದಿನಾ ಒಬ್ರು ಯಾರು ಅನ್ನ ದಾಸೋಹ ಮಾಡಿಸ್ಬೇಕಂತಾರ ಅವರೆಲ್ಲ ದಿನಂಪ್ರತಿ ದಿನ ಒಂದು ಐಟಮ್.
ನಾ ಊಟ ನಾಷ್ಟ ಮಾಡ್ತಾರಂತ್ರಿ. ದಿನ ಇದ್ದಿದ್ದ ಕೊಡ್ರಿ. ಒಟ್ಟ ಪುರಾಣಕ್ಕೆ ಬಂದ್ರೆ ಊಟ ಮಾಡ್ಲಾರ್ದೆ ಯಾರು ಹೋಗೋದಿಲ್ಲ. ಎಲ್ಲರಿಗೆ ನನ್ನ ಕಡೆಯಿಂದ ನಮಸ್ಕಾರ ರೀ. ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಧನ್ಯವಾದಗಳು.
ಏನಿದ ಪುಂಡಿ ಪಲ್ಯ ರೊಟ್ಟೆ ಏನು ಬೇರೆ ಬೇರೆ ಐಟಮ್?
ಸಜ್ಜಕ, ಬದ್ನಿಕಾಯಿ ಪಲ್ಯ, ಅನ್ನ ಸರ್.
ಅವ್ರ ಭಕ್ತಿ ಅವರು ಮಾಡ್ಸೋದ್ರ ಮ್ಯಾಗ ಡಿಪೆಂಡ್ ಇರುತ್ತೆ. ಏನು ಮಾಡಿಸ್ಬೇಕಂತಾರ ಅದು ಮಾಡಿಸ್ತಾರ.
ಹೌದ್ರಿ.
ದಿನಾನು ಒಟ್ಟ ದಾಸೋಗ ಇದ್ದಿದ್ದ ಪುರಾಣಕ್ಕೆ ಬಂದವ್ರಿಗೆ.
ಹ್ಞೂ ರೀ.
ಸಣ್ಣದ ಅಲ್ಲಿ ಬಿಡಪ್ಪ ಇದು. ನಾವು ನೋಡಪ್ಪಿ ಮುದ್ದೇಬಿಹಾಳ ತಾಲೂಕ್ದವರು.
ಹಾಂ, ಆಯ್ತು.
ಯೂಟ್ಯೂಬ್ ಮಾಡ್ತೀವಿ.
ಹಾಂ, ಏನಾಯ್ತು?
ಹಾಂ, ಹೇಳ್ಬಿಡ್ರಿ ಎಲ್ಲರೂ.
ಆಯ್.
ಹಾಂ.
ಫ್ರೆಂಡ್ಸ ನೋಡ್ರಿ, ಜನಪದ ಅಡಿಗೆ ಹೊಸ್ರು ಅಕ್ಕ ತಂಗಿಯರಾಗೋರು, ಅಣ್ಣನ ನೆಂಟ್ರದೇರಾಗೋರು ಹೊಸ್ರು ಡ್ಯಾನ್ಸ್ ಮಾಡಿದಾರೆ. ಬಟ್ ಫುಲ್ ಹಾಕಕ್ಕೆ ಬರಲ್ಲ, ಹಂಗಾಗಿ ಈ ಥರ ಎಡಿಟ್ ಮಾಡಿದೆ. ನಮ್ಮ ತಾಯಿಯವರ ತಾಯಿಯವ್ರದ್ದು ಬಂಧು ಬಳಗದ ಕಡೆ ಮದುವೆ ಐತ್ರಿ. ನಂಗೆ ಫುಲ್ ರಿಲೇಷನ್ಶಿಪ್ ಅಷ್ಟು ಗೊತ್ತಾಗಿಲ್ಲ, ಹಂಗಾಗಿ ನನಗೆ ಹೇಳಕ್ಕೆ ಬರೋಲ್ತು. ಎಲ್ಲ ಮದುವೆದೆಲ್ಲ ಆದ್ಮ್ಯಾಗ ನೋಡ್ರಿ, ಎಲ್ಲರೂ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆದ್ಮ್ಯಾಗ ತಾವು ತಾವು ಎಂಜಾಯ್ ಮಾಡ್ಯಾರ. ಏನು ಅನ್ಕೋಬೇಡ್ರಿ, ಮಮ್ಮಿ ಎನರ್ಜಿ ನೋಡಿದ್ರೆ ಖುಷಿ ಆಗುತ್ತೆ.
ಹಾಂ, ಏನೋ ಹೇಳ್ತಾನವ.
ಮಗಳು ಕೇಳ್ತಾನೆ, ಯಾರು ಬಂದಿರಂತ.
ನಿನಗೆ ಬರೋದಿಲ್ಲ. ಹ್ಞೂ, ಯಾರ್ಯಾರು ಬಂದಾರಮ್ಮ? ಯಾರ್ಯಾರು ಬಂದಾರ?
ಹಾ.
ವಾ, ಸೂಪರ್.
ಅಯ್ಯ ಮಗಳು.
ಹಳೆಯ ಮಗಳು ಅಲ್ಲ. ಏನಂತ?
ಬೇಸ್ ನೀರ ಅನ್ನಂದ್ರು ಏನೋ ಅಂತಾನ.
ಏನೇನು?
ಬೇಷಿಲ್ಲ ಅಂತ, ಮಗಳ ಬೇಷದ ಅಂತ.
ಹಳೆಯ ಬೇಸಿಲ್ಲ.
ಅಯ್ಯವ್ವ, ನೋಡ.
ಮಗಳು.
ಅಲ್ಲಿ ತಾನ ಅನ್ನಕತ್ತೆ ನೋಡು.
ಅಲ್ಲ, ಹಳೆಯ ಬೇಸಿಲ್ಲ ಅಂತ ಹೊಡಿಲಿಕ್ಕಿಲ್ಲ ನೀನು ಕಟ್ಟಿ.
ಏನಾಗ್ಯಾನ ನಮ್ಮ ತಮ್ಮ? ಯಾಕ ಏನಾಗ್ಯಾನ ನಮ್ಮ ತಮ್ಮ? ಏನಾಗ್ಯಾನ? ಅಯ್ಯೋ, ನೋಡಕ್.
ಹಿಡ್ಕೊ, ನಾನು ಮಾತಾಡ್ತೀನಿ ಹೋಗಿ. ಅಲ್ಲ, ಮಗಳ ಚಲೋ ಅದಾಳಂತಿಯಲ್ಲ, ಮಗಳು ಬೆಳ್ಳಗದಾಳ, ನಮ್ಮ ತಮ್ಮ ಕರ್ರಗ ಕಾಗದ ಮ್ಯಾಗ ಇರ್ತಾನೆ.
ಅಲ್ಲಿ ಕಾರ್ಗದನ್ನ ಆತ ಅಲ್ಲ.
ಕರ್ಗ.
ಹಾ ನೋಡ, ನೀ ಅಲ್ಲ, ನಿನ್ನ ಓದ್ತಾಳ ಮಗಳು.
ನೋಡು ತಾ.
ಮೂಗು ಚೂಚ್ಕಾಯ್ತಿ ಮಂಡಿರ್ಬೇಕಾಗಿತ್ತು ಮೂಗು ಮಗಳದು, ಹೌದಿಲ್ಲ? ಏ ಎಷ್ಟರ ನಗ್ತೀಯಪ್ಪ ಅಂತೀನಿ ನಾನು. ಹಾ, ಸಕ್ಕರೆ ಕೊಟ್ರಿ ಯಾರಿಗೆ?
ಕೊಟ್ಟು ನಾನು ಏನು ಮಾಡೈತೇನ ಹಿಡ್ಕ ಅಂದ್ರೆ ಹಿಡ್ಕಂಗಿಲ್ಲ ನಾ ಅದ್ರಲ್ಲ.
ಸಕ್ಕರೆ ಕೊಟ್ರಿಲ್ಲ?
ಕಟ್ ಮಾಡಿಬಿಡ.
ನೋಡಿ ಯಾವ ಥರ ಹುಡುಗಾಟಿರ್ತೈತಿ. ಎಲ್ಲರೂ ಈ ಥರ ಫಂಕ್ಷನ್ಗಳು ಇದ್ದಾಗ ಒಬ್ರಿಗೊಬ್ರು ಖುಷಿ ಆಗುತ್ತೆ. ನಮ್ಮ ಕಡೆಗೆಲ್ಲ ಈ ಥರ ಕಾಲು ಎಳಿತಾರೆ ನೋಡಿರಿ ಹುಡುಗಾಟದ ಇದ್ರೊಳಗೆ. ಬಟ್ ಇದು ನೋಡಿರಿ ನೆರ್ಬೆಂಚಿನ ವೀಡಿಯೋಗಳ್ದು ಫೋಟೋ ಇದ್ದವಲ್ಲ, ಆ ಫೋಟೋಸನ್ನು ಹಾಕೀನಿ. ಹೆಂಗೆ ಅನ್ಸಿತ್ತು ವೀಡಿಯೋ ಕಮೆಂಟ್ ಮಾಡಿ ಹೇಳ್ರಿ. ಇದೇ ಥರ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ ಬಾಯ್.